Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ತಾಮ್ರದ ಸೂರ್ಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ತುಂಬ ಜನ ಮನೇಲಿ ಇಟ್ಕೊಂಡಿರ್ತೀರಿ. ಆ ಒಂದು ತಾಮ್ರದ ಸೂರ್ಯವನ್ನು ನಾವು ಮನೇಲಿ ಇಟ್ಕೊಳ್ಳೋದ್ರಿಂದ ಏನೆಲ್ಲ ಫಲಗಳು, ಯಾವ ದಿಕ್ಕಿನಲ್ಲಿ ಹಾಕಬೇಕು, ಯಾವ ಕಾರಣಕ್ಕೆ ನಾವು ಮನೇಲಿ ಇಡಬೇಕು ಅನ್ನೋದನ್ನ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ನಾವು ಮೊದಲು ತಾಮ್ರದಲ್ಲಿರುವಂಥದ್ದು ಸೂರ್ಯನ ಏನಕ್ಕೆ ತೆಗೆದುಕೋಬೇಕು ಅಂತಂದ್ರೆ, ಸೂರ್ಯನಾರಾಯಣನಿಗೆ ತಾಮ್ರ ಅಂದ್ರೆ ತುಂಬಾನೇ ಪ್ರೀತಿ. ಹಾಗಾಗಿ ತಾಮ್ರದಲ್ಲಿ ತಯಾರಿಸಿರುವಂಥ ಒಂದು ಸೂರ್ಯನ ವಿಗ್ರಹವನ್ನು ನಾವು ಮನೇಲಿ ತೆಗೆದುಕೊಂಡು ಬಂದು ಇಟ್ಕೊಳ್ಳೋದ್ರಿಂದ ಅನೇಕ ಒಂದು ಕೆಟ್ಟ ಸಂಗತಿಗಳಿಂದ ದೂರವಿರಬಹುದು. ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗೆ ಆರೋಗ್ಯದ ಸಮಸ್ಯೆಯಲ್ಲೂ ಕೂಡ ನಮಗೆ ಕಡಿಮೆ ಆಗ್ತಾ ಹೋಗುತ್ತದೆ. ತುಂಬಾನೇ ನಾವು ಬದಲಾವಣೆಗಳನ್ನು ಕಾಣ್ತಾ ಹೋಗ್ಬೋದು. ಹಾಗೆ ಯಾರಿಗೆಲ್ಲ ಸೂರ್ಯನ ಒಂದು ಜಾತಕದಲ್ಲಿ ಸೂರ್ಯನ ಬಲ ಕಡಿಮೆ ಇರುತ್ತೋ ಅಂಥವರು ಈ ಒಂದು ಅವರ ಒಂದು ಕೋಣೆಯಲ್ಲಿ ಇಟ್ಕೊಳ್ಳೋದ್ರಿಂದನೂ ಕೂಡ ಸೂರ್ಯನ ಬಲ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ, ಸೂರ್ಯನ ಅನುಗ್ರಹ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ನಾವು ಮೊದಲು ಸೂರ್ಯನ ವಿಗ್ರಹ ತೆಗೆದುಕೊಂಡು ಬಂದಾಗ ತಕ್ಷಣ ಅದಕ್ಕೆ ನಮಗೆ ಅದನ್ನು ಉಪಯೋಗಿಸೋದಕ್ಕೆ ಬರೋದಿಲ್ಲ. ಅದನ್ನು ನೀವು ತೆಗೆದುಕೊಂಡು ಬಂದ ನಂತರದಲ್ಲಿ ಮೊದಲು ನಾವು ಗಂಗಾ ಜಲ ಅಥವಾ ಹಸುವಿನ ಗಂಜಲವನ್ನು ಹಾಕಿ, ಅದು ಇಲ್ಲ ಅಂತಂದ್ರೆ ತುಳಸಿ ದಳಗಳನ್ನು ನೀರಿನಲ್ಲಿ ಹಾಕಿ ನಾವು ಮೊದಲು ಅದನ್ನು ಶುದ್ಧಿ ಮಾಡಿ ನಂತರದಲ್ಲಿ ಅದಕ್ಕೆ ಶ್ರೀಗಂಧ, ಅರಿಶಿಣ, ಕುಂಕುಮವನ್ನು ಹಚ್ಚಿ ಮನೇಲಿ ದೇವರ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ ಆಮೇಲೆ ನಾವು ಯಾವ ದಿಕ್ಕಿನಲ್ಲಿ ಹಾಕಬೇಕು ಅನ್ಕೊಂಡಿರ್ತೀವೋ ಆ ದಿಕ್ಕಿನಲ್ಲಿ ಹಾಕಬೇಕಾಗುತ್ತದೆ. ಇದನ್ನ ನಾವು ಯಾವಾಗ ಅಂದ್ರೆ ಯಾವ ವಾರದಲ್ಲಿ ತೆಗೆದುಕೊಂಡು ಬಂದ್ರೆ ತುಂಬಾ ಒಳ್ಳೇದು ಅಂತಂದ್ರೆ, ಇವತ್ತು ರಥಸಪ್ತಮಿ ಇರೋದ್ರಿಂದ ಇವತ್ತು ನೀವು ತೆಗೆದುಕೊಳ್ಬೋದು, ತೊಂದರೆ ಇಲ್ಲ. ಆದ್ರೆ ಇವತ್ತು ತೆಗೆದುಕೊಳ್ಳೋದಕ್ಕೆ ಆಗದೇ ಇರುವಂತವ್ರು ಯಾವುದೇ ಒಂದು ತಿಂಗಳಾಗಿರ್ಬೋದು, ಪ್ರತಿ ತಿಂಗಳು ಹುಣ್ಣಿಮೆ ಬಂದೇ ಬರುತ್ತೆ. ಹುಣ್ಣಿಮೆಯಿಂದ ನಂತರದಲ್ಲಿ ಬರುವಂತ ಭಾನುವಾರ, ಹುಣ್ಣಿಮೆಗೆ ತರಬಾರ್ದು, ಹುಣ್ಣಿಮೆ ನಂತರದಲ್ಲಿ ಬರುವಂತ ಭಾನುವಾರದ ದಿವಸ ನೀವು ಈ ಒಂದು ಸೂರ್ಯನ ವಿಗ್ರಹವನ್ನು ತೆಗೆದುಕೊಂಡು ಬಂದು ನೀವು ಮನೆಯಲ್ಲಿ ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ನೀವು ಇದನ್ನು ಉಪಯೋಗಿಸ್ಕೋಬಹುದು. ಹಾಗೇನೆ ಇದನ್ನ ಯಾವ ದಿಕ್ಕಿನಲ್ಲಿ ಹಾಕಿದರೆ ಒಳ್ಳೇದು ಅಂತಂದ್ರೆ, ನಿಮ್ಮ ಎಲ್ಲಾ ಸಮಸ್ಯೆಗಳನ್ನು ನೀವು ಕೇಳ್ಕೊಂಡು ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಯಾವಾಗ್ಲೂ ಕೂಡ ಚೆನ್ನಾಗಿರ್ಬೇಕು ಅಂತ ನೀವು ಕೇಳ್ಕೊಂಡು ಅದನ್ನ ಪೂರ್ವ ದಿಕ್ಕಿನಲ್ಲಿ ಹಾಕುವುದು ಒಳ್ಳೇದು. ಈಗ ಕೆಲವೊಬ್ಬರು ಮನೆಯಲ್ಲಿ ಪೂರ್ವ ದಿಕ್ಕು ಅಂತ ಬಂದಾಗ ಅವರು ಒಂದು ಮನೆ ಬಾಗಿಲು ಪೂರ್ವ ದಿಕ್ಕಿರುತ್ತೆ, ಒಂದು ಉತ್ತರ ಇರುತ್ತೆ, ಆ ಥರ ಒಂದು ನಂದಿ ಬಾಗಿಲು ಆ ಥರ ಎಲ್ಲ ಇರುತ್ತೆ. ಆ ಒಂದು ಸಮಯದಲ್ಲಿ ನೀವು ಮನೆಯಲ್ಲಿ ಹಾಲ್ನಲ್ಲಿ ಅಂದ್ರೆ ಲಿವಿಂಗ್ ರೂಮ್ನಲ್ಲಿ ಯಾವುದೇ ಒಂದು ಪೂರ್ವ ದಿಕ್ಕಿದ್ರೂ ಪರವಾಗಿಲ್ಲ, ಆ ಒಂದು ದಿಕ್ಕಿನಲ್ಲಿ ಹಾಕ್ಬೋದು. ಈಗ ನಿಮ್ಮ ಮನೆ ಬಾಗಿಲು ಪೂರ್ವ ದಿಕ್ಕಿನಲ್ಲಿ ಇತ್ತು ಅಂತಂದ್ರೆ ಆ ದಿಕ್ಕಿನ ಅಂದ್ರೆ ನೀವು ಬಾಗಿಲ ಮನೆ ಮೇಲಿನ ಭಾಗದಲ್ಲಿ ಕೂಡ ಹಾಕ್ಬೋದು, ಅದ್ರ ಕೆಳಗೆ ಓಡಾಡುವ ರೀತಿಯಲ್ಲೂ ಕೂಡ ನೀವು ಹಾಕ್ಬೋದು, ಅದು ಕೂಡ ಒಳ್ಳೇದು. ಇಲ್ಲ ಅಂದ್ರೆ ಪರವಾಗಿಲ್ಲ, ಬೇರೆ ಯಾವುದೇ ಒಂದು ಜಾಗದಲ್ಲಿ ಹಾಕಿದ್ರೂ ಪರವಾಗಿಲ್ಲ. ಈಗ ನಿಮ್ಗೆ ಸಾಲದ ಸಮಸ್ಯೆ ಹೆಚ್ಚಾಗಿದೆ, ಹಣದ ಸಮಸ್ಯೆ ಕೂಡ ಹೆಚ್ಚಾಗಿದೆ ಅನ್ನುವಂಥ ಸಂದರ್ಭ ಬಂದಾಗ ಆದಷ್ಟು ಅದನ್ನ ಉತ್ತರ ದಿಕ್ಕಿನಲ್ಲಿ ಹಾಕಿದಾಗ ನಿಮ್ಮ ಸಮಸ್ಯೆಗಳು ಕಡಿಮೆ ಆಗುತ್ತೆ. ನಂತರದಲ್ಲಿ ನೀವು ಅದನ್ನ ಪೂರ್ವ ದಿಕ್ಕಿನಲ್ಲಿ ಹಾಕೋಬಹುದು. ಆ ರೀತಿ ಹಾಕೋದ್ರಿಂದ ಎಲ್ಲ ರೀತಿಯ ಸುಖ, ಸಂತೋಷ, ಸಮೃದ್ಧಿ ಕೂಡ ನಿಮ್ಗೆ ಹೆಚ್ಚಾಗ್ತಾ ಹೋಗುತ್ತದೆ. ಪೂರ್ವ ದಿಕ್ಕಿನಲ್ಲಿ ನಮ್ಗೆ ತುಂಬಾನೇ ಮುಖ್ಯವಾದದ್ದು. ನಂತರದಲ್ಲಿ ಈಗ ವ್ಯಾಪಾರ ಸ್ಥಳ ಅಂತ ಬಂದಾಗ ವ್ಯಾಪಾರ ಸ್ಥಳಗಳಲ್ಲಿ ಹಾಕುವುದಾದರೆ ನಮ್ಗೆ ಪೂರ್ವ ದಿಕ್ಕೇ ತುಂಬಾ ಒಳ್ಳೇದು. ಪೂರ್ವ ದಿಕ್ಕಿನಲ್ಲಿ ಹಾಕೋದ್ರಿಂದ ಅದು ಅಷ್ಟೇನೆ, ವ್ಯಾಪಾರ ಸ್ಥಳ ಅಂತ ಬಂದಾಗ ಬಾಗಿಲು ಇದೇ ಇರಬೇಕು ಅಂತಲ್ಲ, ಯಾವುದೇ ಒಂದು ಜಾಗದಲ್ಲಾದ್ರೂ ಪರವಾಗಿಲ್ಲ, ಪೂರ್ವ ದಿಕ್ಕಿನಲ್ಲಿ ನೀವು ಆ ಒಂದು ಪೂರ್ವ ದಿಕ್ಕನ್ನು ನೋಡುವ ರೀತಿಯಲ್ಲಿ ನೀವು ಹಾಕೋದ್ರಿಂದ ನಿಮ್ಮ ಒಂದು ಏನಪ್ಪಾ ಅಂದ್ರೆ ಜನಾಕರ್ಷಣೆ, ಧನಾಕರ್ಷಣೆ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ನಕಾರಾತ್ಮಕತೆ ಕಡಿಮೆ ಆಗಿ ನಿಮ್ಮಲ್ಲಿ ಒಂದು ಧನಾತ್ಮಕತೆ ಅಂದ್ರೆ ಧನಾಕರ್ಷಣೆ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗಾಗಿ ಆದಷ್ಟು ಪೂರ್ವ ದಿಕ್ಕಿನಲ್ಲಿ ಹಾಕುವುದು ಒಳ್ಳೆಯದು. ಇನ್ನು ಮಕ್ಕಳು, ಮನೇಲಿ ಮಕ್ಕಳು ಇರ್ತಾರೆ, ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು, ಅವರ ಆರೋಗ್ಯ ಚೆನ್ನಾಗಿರ್ಬೇಕು ಅನ್ನುವಂಥವರು ಮಕ್ಕಳ ಹೆಸರಿನಲ್ಲಿ ಒಂದು ತೆಗೆದುಕೊಂಡು ಬಂದು ಅವರು ಮಲಗುವಂಥ ಕೋಣೆಯಲ್ಲಿ ಹಾಕುವುದು ಒಳ್ಳೆಯದು. ಇನ್ನು ಮನೇಲಿ ಹಿರಿಯರು ಇರ್ತಾರೆ, ಅವರ ಆರೋಗ್ಯದ ಸಮಸ್ಯೆ ತುಂಬ ಇರುತ್ತೆ, ಆಗ ಅವರ ಹೆಸರಿನಲ್ಲಿ ತೆಗೆದುಕೊಂಡು ಬಂದು ಅವರು ಮಲಗುವಂಥ ಜಾಗದಲ್ಲಿ ಪೂರ್ವ ದಿಕ್ಕಿನಲ್ಲಿ ಹಾಕುವುದು ಒಳ್ಳೆಯದು. ಇನ್ನು ನಂತರದಲ್ಲಿ ಅಡಿಗೆ ಮನೆ ಅಂತ ಬಂದಾಗ ನಮ್ಗೆ ಆರೋಗ್ಯ ಕೂಡ ನಾವು ಚೆನ್ನಾಗಿರ್ಬೇಕು ಅಂತಂದ್ರೆ ನೀವು ಬೇಕಾದ್ರೆ ಅಡಿಗೆ ಮನೇಲೂ ಕೂಡ ಹಾಕ್ಬೋದು. ಆಮೇಲೆ ದೇವರ ಮನೇಲೂ ಕೂಡ ಇಟ್ಟು ಪೂಜೆ ಮಾಡ್ಕೋಬೋದು, ತುಂಬಾನೇ ಒಳ್ಳೇದು. ದೇವರ ಮನೇಲಿ ಇಡೋದ್ರಿಂದನೂ ನೀವು ಎಷ್ಟು ಸೂರ್ಯದ ಒಂದು ವಿಗ್ರಹ ಬೇಕಾದ್ರೂ ತೆಗೆದುಕೊಂಡು ಬರ್ಬೋದು. ಅಂದ್ರೆ ದೇವರ ಮನೇಲಿ ಇಡೋದಕ್ಕೆ ಒಂದು, ನಂತರದಲ್ಲಿ ಹಾಲ್ನಲ್ಲಿ ಅಂದ್ರೆ ಲಿವಿಂಗ್ ರೂಮ್ನಲ್ಲಿ ಎಲ್ಲರಿಗೂ ಕಾಣೋ ರೀತಿಯಲ್ಲಿ ಒಂದು ಹಾಕೋದಕ್ಕೂ ಕೂಡ ನೀವು ತೆಗೆದುಕೊಂಡು ಬರ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಅಂದ್ರೆ ಇದು ಇಷ್ಟೇ ಸೈಜಲ್ಲೇ ತರಬೇಕು ಅಂತನೂ ಇಲ್ಲ, ನೀವು ದೊಡ್ಡದಾದ್ರೂ ತೆಗೆದುಕೋಬೋದು, ಚಿಕ್ಕದಾದ್ರೂ ತೆಗೆದುಕೋಬೋದು, ತೊಂದರೆ ಇಲ್ಲ. ಇದನ್ನ ಮನೆ ಒಳಗೆ ಹಾಕುವಂಥದ್ದು, ಯಾವ ದಿಕ್ಕಿನಲ್ಲಿ ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಎಲ್ಲೆಲ್ಲಿ ಕೂಡ ನೀವು ಹಾಕ್ಬೋದು ಅಂತಲೂ ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಮತ್ತೊಂದು ವಿಷಯ, ಈಗ ಗಂಡ ಹೆಂಡತಿ ಮಧ್ಯೆ ತುಂಬಾನೇ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಅಂದ್ರೆ ಹೊಂದಾಣಿಕೆ ಆಗ್ತಾ ಇಲ್ಲ ಅಂತ ಸಂದರ್ಭ ಬಂದಾಗ ಅವರ ಒಂದು ಕೋಣೆಯಲ್ಲೂ ಕೂಡ ನೀವು ಈ ಒಂದು ಸೂರ್ಯನ ವಿಗ್ರಹವನ್ನು ಹಾಕೋದ್ರಿಂದ ನಿಮ್ಮ ಸಮಸ್ಯೆ ಕೂಡ ನೀವು ಕಡಿಮೆ ಮಾಡ್ಕೋಬೋದು. ಮಕ್ಕಳ ರೂಮು ಅಂತಲ್ಲ, ನೀವು ಗಂಡ ಹೆಂಡತಿ ಮಲಗುವಂಥ ಕೋಣೆಯಲ್ಲೂ ಕೂಡ ಇದನ್ನ ಹಾಕೋಬೋದು. ಈ ರೀತಿಯಾಗಿ ಸೂರ್ಯನ ವಿಗ್ರಹವನ್ನು ನೀವು ತೆಗೆದುಕೊಂಡು ಬಂದು ಉಪಯೋಗಿಸ್ಕೋಬೋದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಕೊಟ್ಟಿರುವಂಥ ಮಾಹಿತಿ ಎಲ್ಲರೂ ಕೂಡ ಒಂದು ಇಷ್ಟ ಆಗಿದೆ ಅಂತ ನಾನು ಭಾವಿಸಿದ್ದೇನೆ. ದಯವಿಟ್ಟು ಆದಷ್ಟು ಈ ಒಂದು ವಿಷಯವನ್ನು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.